ಎಲ್ಲರಿಗೂ ನನ್ನ ನಮಸ್ಕಾರಗಳು. ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಸರಾ ರಜೆಯ ಗೃಹ ಪಾಠ, ತರಗತಿ ಹತ್ತನೇ, ವಿಷಯ ಗಣಿತ, ದಿನಾಂಕ ಇಪ್ಪತ್ತು ಒಂಬತ್ತು ಎರಡ್ ಸಾವಿರ ಇಪ್ಪತ್ತೈದರಿಂದ ಏಳು ಒಂಬತ್ತು ಎರಡ್ ಸಾವಿರ ಇಪ್ಪತ್ತೈದರವರೆಗೆ. ಅಂದರೆ ರಜೆ ಇಪ್ಪತ್ತನೇ ತಾರೀಕಿಂದ ರಜೆಗಳ ಪ್ರಾರಂಭವಾಗುತ್ತವೆ. ಮುಂದೆ ಏಳನೇ ತಾರೀಕು ಅಕ್ಟೋಬರ್ವರೆಗೆ ರಜೆ ಇರುವ ಇರುವುದರಿಂದ ಇದು ಅಕ್ಟೋಬರ್ ಟೆನ್ ಆಗಬೇಕು. ಅಕ್ಟೋಬರ್ ಏಳರವರೆಗೆ, ಅಂದರೆ ಅಲ್ಲಿಯವರೆಗೆ ಪ್ರತಿ ದಿನವಹಿ ದಿನವಾರು ಈ ಒಂದು ಗೃಹ ಪಾಠಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನೋಡೋಣ. ಮೊದಲಿಗೆ ಕ್ರಮ ಸಂಖ್ಯೆ, ದಿನಾಂಕ, ಲೆಕ್ಕಗಳು ಅಥವಾ ಸಾಮರ್ಥ್ಯ, ವಾರ್ಷಿಕ ಪರೀಕ್ಷೆಯಲ್ಲಿ ಪಡೆಯಬಹುದಾದಂತ ಅಂದಾಜು ಅಂಕಗಳನ್ನು ತೆಗೆದುಕೊಳ್ಳಲಾಗಿದೆ. ಮೊದಲನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ಇಪ್ಪತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸಾಮರ್ಥ್ಯ ಅಭಾಗಲಬ್ಧ ಸಂಖ್ಯೆ ಕಂಡುಹಿಡಿಯುವುದು. ಇದು ಎರಡು ಅಥವಾ ಮೂರು ಅಂಕಗಳಲ್ಲಿ ಕೇಳಬಹುದು. ಅಂದ್ರೆ ಒಂದು, ಎರಡು, ಮೂರು ಪ್ರಶ್ನೆ. ಮೊದಲ ಮೂರು ಪ್ರಶ್ನೆಗಳನ್ನ ಕೇಳಿದ್ರೆ ಎರಡು ಅಂಕ, ಕೊನೆಯ ಎರಡು ಪ್ರಶ್ನೆಗಳನ್ನ ಕೇಳಿದ್ರೆ ಮೂರು, ಐದು, ಮೂರು ಅಥವಾ ಎರಡು ಕೂಡ ಇರಬಹುದು. ಇದು ಮೂರು ಅಂಕಗಳಲ್ಲಿ ಕೇಳ್ತಾರೆ. ಹಾಗಾಗಿ ಐದು ಪ್ಲಸ್ ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಎರಡು ಮೈನಸ್ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಮೂರು ಮೈನಸ್ ಎರಡು ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ರೂಟ್ ಐದು ರೂಟ್ ಮೂರು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇದು ದಿನಾಂಕ ಇಪ್ಪತ್ತು ಇಪ್ಪತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ದಿನದಂದು ಮಾಡ್ತಕ್ಕಂಥ ಒಂದು ಗೃಹಪಾಠ. ಇನ್ನು ನೆಕ್ಸ್ಟ್ ಸಾಮರ್ಥ್ಯ ಮಸ ಕಂಡುಹಿಡಿಯುವುದು. ಅವಿಭಾಜ್ಯ ಅಪವರ್ತನದಿಂದ ಮಸ ಕಂಡುಹಿಡಿತಕ್ಕಂಥದ್ದು ಎರಡನೇ ದಿನ, ಅಂದ್ರೆ ಇಪ್ಪತ್ತೊಂದನೇ ತಾರೀಕು. ನೂರ ಮೂವತ್ತೈದು ಮತ್ತು ಎರಡ್ನೂರ ಇಪ್ಪತ್ತೈದರ ಮಸವನ್ನ ಅವಿಭಾಜ್ಯ ಅಪವರ್ತನದಿಂದ ಕಂಡುಹಿಡಿತಕ್ಕಂಥ. ಅದೇ ರೀತಿ ಎಂಟುನೂರ ಅರವತ್ತೇಳು ಮತ್ತು ಎರಡ್ನೂರ ಐವತ್ತೈದು, ಅದೇ ರೀತಿ ಒಂದೂರ ಇಪ್ಪತ್ತೈದು ಮತ್ತು ನೂರ ಐವತ್ತರ ಮಸ ಮಸವನ್ನು ಅವಿಭಾಜ್ಯ ಅಪವರ್ತನದಿಂದ ಕಂಡುಹಿಡಿತಕ್ಕಂಥ. ಅದೇ ರೀತಿ ಲಸ, ಅವಿಭಾಜ್ಯ ಅಪವರ್ತನದಿಂದ ಲಸವನ್ನು ಕಂಡುಹಿಡಿತಕ್ಕಂಥದ್ದು ದಿನಾಂಕ ಇಪ್ಪತ್ತೆರಡರಂದು. ಅದೇ ಸಂಖ್ಯೆಗಳನ್ನ ಕೊಡಲಾಗಿದೆ. ಇಲ್ಲಿ ಸೇಮ್ ನಂಬರ್ಗಳನ್ನೇ ತೆಗೆದುಕೊಳ್ಳಲಾಗಿದೆ. ಅಲ್ಲಿ ಮೇಲ್ಗಡೆ ಮಸ ಇತ್ತು, ಇಲ್ಲಿ ಎಲ್ಲ ಏನಾಗಿದೆ, ಲಸವನ್ನು ಕಂಡುಹಿಡಿತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಸಾಮರ್ಥ್ಯ ಲಸ ಮತ್ತು ಮಸ ಕಂಡುಹಿಡಿದು ತಾಳೆ ನೋಡ್ತಕ್ಕಂಥದ್ದು. ಸಂಖ್ಯೆಗಳು ನೂರ ಅದೇ ತೆಗೆದುಕೊಂಡಿನಿ. ನೂರ ಇಪ್ಪತ್ತೈದು ಮತ್ತು ನೂರ ಐವತ್ತರ ಮಸ ಮತ್ತು ಲಸ ಕಂಡುಹಿಡಿದು A into B equal to H into L ತಾಳೆ ನೋಡಿ. ಅದೇ ರೀತಿ ನೂರ ಮೂವತ್ತೈದು ಮತ್ತು ಎರಡ್ನೂರ ಇಪ್ಪತ್ತೈದರ ಮಸ ಮತ್ತು ಲಸ ಕಂಡುಹಿಡಿದು A into B equal to H into L ತಾಳೆ ನೋಡಿ. ಎಂಟುನೂರ ಅರವತ್ತೇಳು ಮತ್ತು ಎರಡ್ನೂರ ಐವತ್ತರ ಮಸ ಮತ್ತು ಲಸ ಕಂಡುಹಿಡಿದು A into B equal to H into L ತಾಳೆ ನೋಡಿ. ಇವೆಲ್ಲ ಪ್ರಶ್ನೆಗಳನ್ನ ಬಿಡಿಸಿದರೆ, ಪ್ರಾಕ್ಟೀಸ್ ಮಾಡಿದ್ದಾದ್ರೆ ವಾರ್ಷಿಕ ಪರೀಕ್ಷೆಯಲ್ಲಿ ಎರಡು ಅಥವಾ ಮೂರು ಅಂಕಗಳನ್ನ ಪಡೆಯಬಹುದು ಅಂತ. ನೆಕ್ಸ್ಟ್ ದಿನಾಂಕ ಇಪ್ಪತ್ನಾಲ್ಕರಂದು ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಆದೇಶ ವಿಧಾನದಿಂದ ಬಿಡಿಸುವುದು. ಅದು ಇಲ್ಲಿ ಎರಡು ಅಂಕಗಳು, ಆದೇಶ ಮತ್ತು ವರ್ಜಿಸುವುದರಲ್ಲಿ ಎರಡರಲ್ಲಿ ಯಾವ್ದಾದ್ರು ಒಂದು ಪ್ರಶ್ನೆಗಳನ್ನು ಕೇಳ್ತಾರೆ. ಹಾಗಾಗಿ ಎರಡು ಅಂಕಗಳು ಅಂದಾಜು.
ಟು ಎಕ್ಸ್ ಪ್ಲಸ್ ವೈ, ಇಲ್ಲಿ ಸೇಮ್ ಪ್ರಶ್ನೆಗಳನ್ನು ತೆಗೆದುಕೊಳ್ಳಲಾಗಿದೆ. Two x plus y is equal to ಐದು, two x minus y is equal to ಮೂರು ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಆದೇಶ ವಿಧಾನದಿಂದ ಬಿಡಿಸಿ. ಈ ನಾಲ್ಕು ಪ್ರಶ್ನೆಗಳನ್ನು ಆದೇಶ ವಿಧಾನದಿಂದ ಬಿಡಿಸ್ತಕ್ಕಂಥ, ಅದೇ ರೀತಿ ನೆಕ್ಸ್ಟ್ ಸಾಮರ್ಥ್ಯ ವರ್ಜಿಸುವ ವಿಧಾನದಿಂದ ಬಿಡಿಸ್ತಕ್ಕಂಥ ಇವು ನಾಲ್ಕು ಸೇಮ್ ಪ್ರಶ್ನೆಗಳಿವೆ. Two x plus y is equal to ಐದು, two x minus y is equal to ಮೂರು ವರ್ಜಿಸುವ ವಿಧಾನ. X plus y is equal to ಐದು, two x plus y is equal to six ವರ್ಜಿಸುವ ವಿಧಾನ. Two x plus y is equal to ಎಂಟು, x minus y is equal to ಒಂದು, two x minus y is equal to seven, x minus y is equal to ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನ. ಅಂದ್ರೆ ಇದು ಇಪ್ಪತ್ನಾಲ್ಕನೇ ತಾರೀಕು ದಿನ ಆದೇಶ ವಿಧಾನ, ಇಪ್ಪತ್ತೈದರಂದು ಇದು ವರ್ಜಿಸುವ ವಿಧಾನವನ್ನ ಪ್ರಾಕ್ಟೀಸ್ ಮಾಡ್ತಕ್ಕಂಥ. ಇದನ್ನ ಇಷ್ಟು ಪ್ರಾಕ್ಟೀಸ್ ಮಾಡಿದ್ದೆ ಆದರೆ ಎರಡು ಅಂಕಗಳನ್ನ ವಾರ್ಷಿಕ ಪರೀಕ್ಷೆಯಲ್ಲಿ ಅಂದಾಜು ಬರಬಹುದಾದಂತ ಅಂಕಗಳು ಅಂತ. ನೆಕ್ಸ್ಟ್ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನ ನಕ್ಷೆ ವಿಧಾನದಿಂದ ಬಿಡಿಸಿ. ಇಲ್ಲಿ ಕೂಡ ಅದೇ ಪ್ರಶ್ನೆಗಳನ್ನ ತೆಗೆದುಕೊಂಡಿದ್ದೇನೆ. ಯಾಕಂದ್ರೆ ಈ ಪ್ರಶ್ನೆಗಳನ್ನ ನೀವು ಬಿಡಿಸಿದ್ದೆ ಆದ್ರೆ ಬಂದಿರತಕ್ಕಂತ ಆನ್ಸರ್ ವರ್ಜಿಸುವ ವಿಧಾನ ಆದೇಶದಲ್ಲಿ ಎಲ್ಲ ಸೇಮ್ ಆನ್ಸರ್ ಬರಬೇಕು. ಎಲ್ಲೋ ಒಂದು ಪ್ರಶ್ನೆಯಲ್ಲಿ ಉತ್ತರ ತಪ್ಪಿದೆ, ಉಳಿದ ಎರಡರಲ್ಲಿ ಕರೆಕ್ಟ್ ಇದೆ ಅಂದ್ರೆ ಅದನ್ನ ಸರಿಪಡಿಸ್ಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ ಅಂತ ಈ ರೀತಿ ಅದೇ ಪ್ರಶ್ನೆಗಳನ್ನ ತೆಗೆದುಕೊಳ್ಳಲಾಗಿದೆ. ಇಪ್ಪತ್ತಾರರಂದು ಬಿಡಿಸುವಂತಹ ಪ್ರಶ್ನೆಗಳು ಇದಕ್ಕೂ. ಈ ಪ್ರಶ್ನೆ ಅಂದಾಜಾಗಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ನಾಲ್ಕು ಅಂಕಗಳಲ್ಲಿ ಒಂದು ನಕ್ಷೆ ವಿಧಾನದಿಂದ ಕೇಳ್ತಾನ ಅಂದ್ರೆ ಇದೇ ಪ್ರಶ್ನೆಗಳಿರ್ಬೋದು ಅಥವಾ ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಕೇಳ್ಬೋದು. ಹಾಗಾಗಿ ಅಂದಾಜು ನಾಲ್ಕು ಅಂಕಗಳು. ಇನ್ನು ಇಪ್ಪತ್ತೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸಾಮರ್ಥ್ಯ ವರ್ಗ ಸಮೀಕರಣದ ಮೂಲಗಳನ್ನ ಕಂಡುಹಿಡಿಯುವುದು ಎರಡು ಅಂಕಗಳಲ್ಲಿ ಕೇಳಬಹುದು ಅಂತಕ್ಕಂಥದ್ದು. Two x square plus x minus six, three x square minus five x plus two, x square minus two x minus ಎಂಟು, ಆರು ಎಕ್ಸ್ ಸ್ಕ್ವೇರ್ ಮೈನಸ್ ಏಳು ಎಕ್ಸ್ ಮೈನಸ್ ಮೂರು is equal to zero ವರ್ಗ ಸಮೀಕರಣದ ಮೂಲಗಳನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ. ಈಗ ವರ್ಗ ಸಮೀಕರಣದ ಶೋಧಕದ ಬೆಲೆ ಅಥವಾ ಮೂಲಗಳ ಸ್ವಭಾವವನ್ನು ವಿವೇಚಿಸಿ ಅಂತಿದೆ. ಪ್ರಶ್ನೆಗಳು ಮತ್ತೆ ಅವೇ two x square plus x minus six, three x square minus five x plus two, x square minus two x minus ಎಂಟು, six x square minus seven x minus ಮೂರು. ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ವಿವೇಚಿಸಿ ಅಂದ್ರೆ ಶೋಧಕದ ಬೆಲೆಯನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಬರಿತಕ್ಕಂಥದ್ದು. ಇನ್ನು ಇಪ್ಪತ್ತೊಂಬತ್ತನೇ ತಾರೀಕು ದಿನ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡ್ತಕ್ಕಂಥದ್ದು. Three x square minus x minus ನಾಲ್ಕು, ಸಿಕ್ಸ್ ಎಕ್ಸ್ ಸ್ಕ್ವೇರ್ ಮೈನಸ್ ಏಳು ಎಕ್ಸ್ ಮೈನಸ್ ಮೂರು, ಆರು x square minus x minus ನಾಲ್ಕು, ಎಕ್ಸ್ ಸ್ಕ್ವೇರ್ ಪ್ಲಸ್ ಏಳು ಎಕ್ಸ್ ಪ್ಲಸ್ ಹತ್ತು. ಈ ನಾಲ್ಕು ಪ್ರಶ್ನೆಗಳನ್ನ ಶೂನ್ಯತೆಗಳು ಮತ್ತು ಸಹಗುಣಕಗಳಂದ್ರೆ ಶೂನ್ಯತೆಗಳನ್ನ ಕಂಡುಹಿಡಿದು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನ ಕಂಡುಹಿಡಿದು ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡ್ತಕ್ಕಂಥ ಪ್ರಶ್ನೆ ಪರೀಕ್ಷೆಯಲ್ಲಿ ಅಂದಾಜಾಗಿ ಬರುವಂತ ಪ್ರಶ್ನೆ ಮೂರು ಅಂಕದಲ್ಲಿ ಇದನ್ನು ಕೇಳ್ತಾರ. ಇನ್ನು ಮೂವತ್ತನೇ ತಾರೀಕು ಎರಡು ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡ್ತಕ್ಕಂಥದ್ದು. ಎರಡು ಮೂರು ನಾಲ್ಕು ಒಂದು ಈ ಜೋಡಿ ಬಿಂದುಗಳ ನಡುವಿನ ದೂರ ಅದೇ minus three three two minus four. ಮೂರನೇ ಪ್ರಶ್ನೆ ಎರಡು ಐದು ಮೈನಸ್ ಎರಡು ಆರು, ನಾಲ್ಕನೇ ಎರಡು ಮೂರು ಮೈನಸ್ ಎರಡು ಮೈನಸ್ ಮೂರು ಈ ಜೋಡಿ ಬಿಂದುಗಳ ನಡುವಿನ ದೂರವನ್ನ ಡಿ ಸೂತ್ರವನ್ನು ಹಚ್ಚಿ ಇವುಗಳಿಗೆ ಪರಿಹಾರವನ್ನು ಕಂಡುಹಿಡ್ತಕ್ಕಂಥದ್ದು. ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಬಹುದಾಗಿರ್ತಕ್ಕಂಥ ಅಂದಾಜು ಅಂಕಗಳನ್ನ ಮೇಲೆ ಕೊಡಲಾಗಿದೆ ಎರಡು ಅಂತ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಈ ಭಾಗ ಪ್ರಮಾಣ ಸೂತ್ರವನ್ನ ಇದು ಮೂರು ಅಂಕಗಳಲ್ಲಿ ಇದು ಕೇಳಬಹುದು.
ಹಾಗಾಗಿ ಮೈನಸ್ ಒಂದು ಏಳು ಮತ್ತು ನಾಲ್ಕು ಮೈನಸ್ ಮೂರು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನ ಆಂತರಿಕವಾಗಿ ಎರಡು ಅನುಪಾತ ಮೂರು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯುವುದು ಅಕ್ಟೋಬರ್ ಒಂದನೇ ತಾರೀಕು. ಅದೇ ರೀತಿ ನಾಲ್ಕು ಮೈನಸ್ ಒಂದು ಮೈನಸ್ ಎರಡು ಮೈನಸ್ ಮೂರು ಆಂತರಿಕವಾಗಿ ಎರಡು ಅನುಪಾತ ಒಂದರಲ್ಲಿ ವಿಭಾಗಿಸಿದಾಗ ಆ ವಿಭಾಗಿಸಿದ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ. ಇದರ ಪಿ ಡಿ ಎಫ್ ಅನ್ನ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪಿ ಡಿ ಎಫ್ ಲಿಂಕ್ ಅನ್ನ ಕೊಟ್ಟಿರ್ತೇನೆ. ತಾವು ಇದನ್ನ ಡೌನ್ಲೋಡ್ ಮಾಡಿಕೊಂಡು ಪ್ರತಿದಿನ ಇದನ್ನ ಪ್ರಾಕ್ಟೀಸ್ ಅನ್ನ ಮಾಡ್ತಕ್ಕಂಥದ್ದು. ಇನ್ನು ಮೂರನೇ ಪ್ರಶ್ನೆ ನಾಲ್ಕು ಮೈನಸ್ ಒಂದು ಮೈನಸ್ ಎರಡು ಮೈನಸ್ ಮೂರು ಸೇಮ್ ಮೇಲ್ಗಡೆ ಇರ್ತಕ್ಕಂಥ ಬಿಂದುಗಳಿವೆ, ಅದರ ಅನುಪಾತ ಇಲ್ಲಿ ಏನಿದೆ ಎರಡು ಅನುಪಾತ ಮೂರು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ. ಒಂದು ಏಳು ನಾಲ್ಕು ಮೈನಸ್ ಮೂರು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಮೂರು ಅನುಪಾತ ನಾಲ್ಕು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕ. ಇನ್ನು ಪ್ರಮೇಯ ಇದೆ. ಎರಡನೇ ತಾರೀಕು ಅಕ್ಟೋಬರ್ ಎರಡರಂದು ಥೇಲ್ಸ್ನ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ ಫೈವ್ ಟೈಮ್ಸ್. ಕೋನ ಕೋನ ನಿರ್ಧಾರಕ ಗುಣ ಪ್ರಮೇಯ ನಿರೂಪಿಸಿ ಮತ್ತು ಸಾಧಿಸಿ. ಇದನ್ನ ಐದೈದು ಬಾರಿ ಅದನ್ನು ಬರೆದು ಪ್ರಾಕ್ಟೀಸ್ ಮಾಡ್ತಕ್ಕಂಥ ಇಲ್ಲಿ ನಾಲ್ಕು ಅಂಕದಲ್ಲಿ ಈ ಪ್ರಮೇಯಗಳನ್ನ ಕೇಳ್ತಾರೆ. ಯಾವ್ದಾದ್ರು ಒಂದು ಪ್ರಮೇಯವನ್ನು ನಾಲ್ಕು ಅಂಕಗಳಲ್ಲಿ ಕೇಳುವಂತದ್ದು ಸಾಮಾನ್ಯವಾಗಿ. ಇನ್ನು ಮೂರನೇ ತಾರೀಕು ಸಾಮರ್ಥ್ಯ ಸಮಾಂತರ ಶ್ರೇಣಿಯ ಎನ್ನನೇ ಪದ ಕಂಡುಹಿಡಿಯುವುದು ಐದು ಪ್ರಶ್ನೆ, ನಾಲ್ಕು ಪ್ರಶ್ನೆ ಐದು ಒಂಬತ್ತು ಹದಿಮೂರು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಹನ್ನೆರಡನೇ ಪದ ಕಂಡುಹಿಡ್ರಿ. ನಾಲ್ಕು ಏಳು ಹತ್ತು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿ ಹದಿನೈದನೇ ಪದ ಕಂಡುಹಿಡ್ರಿ. ಹತ್ತು ಏಳು ನಾಲ್ಕು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿ ಇಪ್ಪತ್ತನೇ ಪದ ಕಂಡುಹಿಡ್ರಿ. ಐದು ಮೂರು ಒಂದು ಮೈನಸ್ ಒಂದು ಈ ಸಮಾಂತರ ಶ್ರೇಣಿ ಹತ್ತನೇ ಪದ ಕಂಡುಹಿಡ್ರಿ. ಸಾಮಾನ್ಯವಾಗಿ ಕೇಳಬಹುದಾಗಿರ್ತಕ್ಕಂಥ ಅಂದಾಜು ಅಂಕಗಳು ಎರಡು. ಇನ್ನು ಸಾಮರ್ಥ್ಯ ಸಮಾಂತರ ಶ್ರೇಣಿ ಇದು ನಾಲ್ಕನೇ ತಾರೀಕು. ಸಮಾಂತರ ಶ್ರೇಣಿಯ ಎನ್ ಪದಗಳ ಮೊತ್ತ ಕಂಡುಹಿಡಿಯುವುದು, ಮೊತ್ತ ಕಂಡುಹಿಡಿತಕ್ಕಂಥ ಹನ್ನೆರಡು ಪದಗಳವರೆಗಿನ ಮೊತ್ತ ಕಂಡುಹಿಡಿ. ನಾಲ್ಕು ಏಳು ಹತ್ತು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿ ಹದಿನೈದು ಪದಗಳವರೆಗಿನ ಮೊತ್ತ ಕಂಡುಹಿಡಿ. ಹತ್ತು ಏಳು ನಾಲ್ಕು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿ ಇಪ್ಪತ್ತು ಪದಗಳವರೆಗಿನ ಮೊತ್ತ ಕಂಡುಹಿಡಿ. ಐದು ಮೂರು ಒಂದು ಮೈನಸ್ ಒಂದು ಈ ಸಮಾಂತರ ಶ್ರೇಣಿ ಹತ್ತು ಪದಗಳವರೆಗಿನ ಮೊತ್ತ ಕಂಡುಹಿಡಿ. ಇಲ್ಲಿವರೆಗೆ ಟೋಟಲ್ ಅಂದ್ರೆ ಅಂದಾಜಾಗಿ ಬರುವಂತ ಅಂಕಗಳು ಈ ಮೂವತ್ತೊಂದು ಅಂಕಗಳಲ್ಲಿ ಕಡಿಮೆ ಕೇಳಬಹುದು, ಅಥವಾ ಮೂರು ಅಂಕದಲ್ಲಿ ಅಲ್ಲಿ ಬಾರ್ ಅಂತ ಹಾಕಿದಲ್ಲ ಈ ರೀತಿ, ಆ ರೀತಿ ಇದ್ದಾಗ ಅದನ್ನ ಮೂವತ್ತ್ ಮೂರು ಅಂಕ. ಅಂದ್ರೆ ಇಷ್ಟು ರಜೆಯಲ್ಲಿ ಹದಿನೈದು ದಿನಗಳವರೆಗೆ, ಇನ್ನೂ ಮುಂದೆ ಎರಡು ದಿನ ಇದೆ. ಈ ಹದಿನೈದು ದಿನ ಅಂದ್ರೆ ಇಪ್ಪತ್ತನೇ ತಾರೀಕದಿಂದ ಏಳನೇ ತಾರೀಕು ಅಕ್ಟೋಬರ್ ವರೆಗೆ ಈ ರೀತಿ ಪ್ರತಿದಿನ ಬಿಡಿಸಿದ್ದೆ ಆದ್ರೆ ವಾರ್ಷಿಕ ಪರೀಕ್ಷೆಯಲ್ಲಿ ಅಂದಾಜು ನೀವು ಮೂವತ್ತೊಂದು ಅಂಕ ಅಂದ್ರೆ ಪಾಸ್ ಆಗಬಹುದು ಅಂತಕ್ಕಂಥದ್ದು ಹೇಳುತ್ತಾ ಈಗ ಮುಂದಿನ ದಿನದ ನೋಡ್ತಾ ಹೋಗೊಮ್ಮೆ ಅಕ್ಟೋಬರ್ ಐದು. ಇಲ್ಲಿ ಏಳೇಳು ಪ್ರಶ್ನೆ ಅಂದ್ರೆ ಅಲ್ಲಿ ಮೇಲ್ಗಡೆ ಬಂದಿರತಕ್ಕಂಥ ಮತ್ತೆ ರಿಪೀಟ್ ಆಗಿ ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಪ್ರತಿ ಪ್ರಶ್ನೆಗಳನ್ನ ಪುನರಾವರ್ತನೆ ಇದೆ. ಇದು ಪುನರಾವರ್ತನೆಯನ್ನ ಮಾಡ್ತಕ್ಕಂಥದ್ದು. ಇಪ್ಪತ್ತೈದು ಮತ್ತು ಎಂಬತ್ತರ ಮಸ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡ್ರಿ. ಇಪ್ಪತ್ತೈದು ಮತ್ತು ಎಂಬತ್ತರ ಲಸ ಅವಿಭಾಜ್ಯ ಅಪವರ್ತನ ಕಂಡುಹಿಡ್ರಿ. ಇಪ್ಪತ್ತೈದು ಮತ್ತು ಎಂಬತ್ತರ ಮಸ ಮತ್ತು ಲಸ ಕಂಡುಹಿಡಿದು A into B is equal to H into L ತಾಳೆ ನೋಡಿ. ಇದು X plus Y is equal to ಏಳು, three X minus Y is equal to ಒಂದು ರೇಖಾತ್ಮಕ ಸಮೀಕರಣ ಜೋಡಿಗಳನ್ನು ಆದೇಶ ವಿಧಾನದಿಂದ ಬಿಡಿಸಿ, ಇದು ವರ್ಜಿಸುವ ವಿಧಾನದಿಂದ ಬಿಡಿಸಿ, ಇದು ನಕ್ಷೆಯ ಸಹಾಯದಿಂದ ಬಿಡಿಸಿ ಸೇಮ್ ಪ್ರಶ್ನೆಗಳು. ಇದು ಪುನರಾವರ್ತನೆ ಐದನೇ ತಾರೀಕು. ಈ ಇಲ್ಲಿವರೆಗೆ ಇಲ್ಲಿವರೆಗೆ ಹದಿನೈದು ದಿನಗಳನ್ನು ನಾವು ಪ್ರಾಕ್ಟೀಸ್ ಮಾಡ್ತೀವಿ ಮಾಡಿರ್ತಕ್ಕಂಥ ಲೆಕ್ಕವನ್ನ ಅಕ್ಟೋಬರ್ ಐದರಂದು ಅದನ್ನು ಪುನರಾವರ್ತನೆ ಮಾಡ್ತಕ್ಕಂಥ ಮೊದಲ ಏಳು ಪ್ರಶ್ನೆಗಳು. ನಂತರದ ಏಳು ಆರನೇ ತಾರೀಕು ಮತ್ತೊಮ್ಮೆ ಪುನರಾವರ್ತನೆ ಮಾಡ್ತಕ್ಕಂಥದ್ದು ಮುಂದಿನ ಪ್ರಶ್ನೆಗಳು. ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ. Three x square plus seven x minus twelve is equal to zero, three x square plus seven x minus twelve is equal to zero. ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ವಿವೇಚಿಸಿ. ಅದೇ ಪ್ರಶ್ನೆ ಕೊಟ್ಟಿದ್ದೇನೆ, ಅಂಕಿಗಳು ಸೇಮ್ ಇದೆ. ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿದು ಶೂನ್ಯತೆಗಳು ಹಾಗೂ ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತಿದೆ. ಮುಂದಿನ ಪ್ರಶ್ನೆ ಮೈನಸ್ ಮೂರು ಸೊನ್ನೆ ಮೈನಸ್ ಒಂದು ಮೈನಸ್ ಐದು ಈ ಜೋಡಿ ಬಿಂದುಗಳ ನಡುವಿನ ದೂರ ಕಂಡುಹಿಡಿರಿ. ಐದನೇ ಪ್ರಶ್ನೆ ಮೂರು ಐದು ಮತ್ತು ಎರಡು ನಾಲ್ಕು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಮೂರು ಅನುಪಾತ ಮೂರು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿರಿ. ಆರನೇದು ಥೇಲ್ಸ್ನ ಪ್ರಮೇಯವನ್ನು ಸಾಧಿಸಿ ಮತ್ತು ಕೋನ ಕೋನ ನಿರ್ಧಾರಕ ಗುಣ ಪ್ರಮೇಯವನ್ನು ಸಾಧಿಸಿ ಪುನರಾವರ್ತನೆಯಲ್ಲಿ. ಏಳನೇದು ಮೂರು ಆರು ಒಂಬತ್ತು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿ ಇಪ್ಪತ್ತನೇ ಪದ ಕಂಡುಹಿಡಿರಿ. ಎಂಟನೇ ಪ್ರಶ್ನೆ ನಾಲ್ಕು ಏಳು ಹತ್ತು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿ ಇಪ್ಪತ್ತು ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿರಿ. ಎರಡು ದಿನ ಮತ್ತೆ ಪುನರಾವರ್ತನೆ. ಕೊನೆಯ ದಿನ ಏಳನೇ ದಿನ ಮತ್ತೆ ಎಲ್ಲ ಪ್ರಶ್ನೆಗಳನ್ನ ಒಂದು ಬಾರಿ ಈ ಹದಿನೈದು ಹದಿನಾರು ಮತ್ತು ಹದಿನೇಳು ಅಂದ್ರೆ ಹದಿನಾರು ಮತ್ತು ಹದಿನೇಳರಲ್ಲಿ ಬಿಡಿಸಿರ್ತಕ್ಕಂಥ ಎಲ್ಲ ರೀತಿಯ ಪ್ರಶ್ನೆಗಳನ್ನ ಮತ್ತೊಂದ್ಸಲ ಇಲ್ಲಿ ಪುನರಾವರ್ತನೆ ಮಾಡಿಕೊಳ್ಳಿಕ್ಕೆ ಸಮಯಾವಕಾಶವನ್ನ ಕೊಡಲಾಗಿದೆ. ಆದ್ಮೇಲೆ ಈ ರೀತಿಯಾಗಿ ಈ ಒಂದು ದಸರಾ ರಜೆಯಲ್ಲಿ ಗೃಹಪಾಠದ ಪ್ರಶ್ನೆಗಳನ್ನ ಪ್ರತಿದಿನ ವಿದ್ಯಾರ್ಥಿಗಳು ಬಿಡಿಸಲಿಕ್ಕೆ ಪ್ರತಿದಿನ ಪ್ರಶ್ನೆಗಳನ್ನ ಕೊಡಲಾಗಿದೆ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪಿ ಡಿ ಎಫ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ವಿದ್ಯಾರ್ಥಿಗಳೇ ಪ್ರತಿದಿನ ಇವುಗಳನ್ನು ತಾವು ಪ್ರಾಕ್ಟೀಸ್ ಮಾಡಿ ಅಂತ ಹೇಳುತ್ತಾ ಮತ್ತು ನಿಮ್ಮ ಶಿಕ್ಷಕರ ಸಲಹೆಯನ್ನು ಕೂಡ ಪಡೀರಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.